ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಜ್ಜನನ್ನ ಅಜ್ಜಿಯನ್ನ ನೋಡಿ ಕಾಲಿಗೆ ಬಿದ್ದು ಕ್ಷಮೆ ಕೇಳೋ ಮನಸ್ಸಿದೆ ಹುಡುಗಿಗೆ. ಆದರೆ ಹೊಸ್ತಿಲು ದಾಟಿ ಒಳಗಡೆ ಬರುವಷ್ಟು ಧೈರ್ಯ ಇಲ್ಲ. ಹುಟ್ಟಿದಾಗಿನಿಂದ ಅಜ್ಜ ಅಜ್ಜಿಯ ಮಡಿಲಲ್ಲಿ ಬೆಳೆದವಳು ಅವಳು. ಅಜ್ಜ ಅಜ್ಜಿಯ ಪ್ರೀತಿಯ ಮೊಮ್ಮಗಳು ಕೂಡ ಹೌದು. ಮಾಡಿದ ತಪ್ಪಿಗೆ ಅವಳನ್ನು ದೂರವಿರಿಸಿದ್ರು. ಅವಳನ್ನು ಆ ರೀತಿ ನೋಡಿ ಅಜ್ಜಿಯ ಕರುಳು ಕಿತ್ತು ಬಂದಾಯಿತು. ಅಜ್ಜನಿಗೂ ನೋವು ಸಂಕಟವೇ, ಆದರೆ ಪರೀಕ್ಷೆ ಮಾಡುವ ದೊಡ್ಡ ಗುಣ. ಅಜ್ಜ ಅಜ್ಜಿಯಿಂದ ಕರೆದ್ಲು. ಆ ಕೂಗಿಗೆ ಅಜ್ಜಿ ಕೂಡ ಕಣ್ಣೀರು ಸುರಿಸುತ್ತಾ ಅಜ್ಜನ ಕಡೆಗೊಮ್ಮೆ ನೋಡಿದ್ರು. ಅವರ ಕಡೆಯಿಂದ ಯಾವ ಪ್ರತಿಕ್ರಿಯೆ ಬರಲಿಲ್ಲ. ಅಜ್ಜ ಅಜ್ಜಿ, ನನ್ನ ಪ್ಲೀಸ್ ಕ್ಷಮಿಸಿ. ನಾನು ನನ್ನ ದಡ್ಡತನದಿಂದ ನಿಮ್ಮೆಲ್ರಿಗೂ ಮೋಸ ಮಾಡಿದೆ. ದಚ್ಚು ಮಾವ ಮತ್ತು ಚಾರು ಬದುಕಲ್ಲಿ ಬಿರುಗಾಳಿ ಬರೆಸ್ದೆ. ಅದರ ಪಾಪಕ್ಕೆ ಇವತ್ತು ನರಳ್ತಿದ್ದೀನಿ. ನೀವೆಲ್ಲ ಇದ್ದಿದ್ರೆ ನನಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ಪ್ಲೀಸ್ ಅಜ್ಜ, ಪ್ಲೀಸ್ ನನ್ನ ಕ್ಷಮಿಸಿ. ಆ ರಾಯರ ಮೇಲೆ ಆಣೆ, ಇನ್ಯಾವತ್ತೂ ನಾನು ಉಂಡ್ ಮನೆಗೆ ದ್ರೋಹ ಬಗೆಯೋ ಕೆಲಸ ಮಾಡಲ್ಲ ಎಂದು ಗೋಗರಿಯುತ್ತಾ ಹೊಸ್ತಿಲ ಬಳಿಯೇ ಕುಳಿತು ಬಿಟ್ಲು. ಅವಳ ನೋವು ಸಂಕಟ ಕಂಡ ಚಾರು, ಅಜ್ಜ ಪಾಪ ಒಂದು ಬಾರಿ ಕ್ಷಮೆ ಕೊಡಿ ಅಜ್ಜ. ಎಲ್ಲರ ಬದುಕಲ್ಲೂ ಒಂದು ಸಲ ಕ್ಷಮೆ ಕೊಡೋದ್ರಲ್ಲಿ ತಪ್ಪಿಲ್ಲ. ಮಾಡಿರೋ ತಪ್ಪನ್ನು ಸರಿ ಮಾಡೋಕ್ಕಾಗದೇ ಇದ್ದರೆ ಆ ತಪ್ಪಿಗೆ ಕ್ಷಮೆ ಕೊಡ್ಲಿಕ್ಕಾಗಲ್ಲ. ಆದರೆ ಈಕೆ ಮಾಡಿದ ತಪ್ಪಿಂದ ಪಶ್ಚಾತ್ತಾಪ ಪಟ್ಟಿದ್ದಾಳೆ. ಅವಳು ಮಾಡಿದ ತಪ್ಪು ಸರಿ ಮಾಡೋಕ್ಕೆ ಆಗದಂತಹ ತಪ್ಪೇನಲ್ಲ. ನಾನು ಲಕ್ಕಿ ಈಗ ಚೆನ್ನಾಗಿದ್ದೀವಿ, ಮುಂದಕ್ಕೂ ಚೆನ್ನಾಗಿರ್ತೀವಿ. ನಮ್ಮ ಮಧ್ಯೆ ಬೆಟ್ಟದಷ್ಟು ನಂಬಿಕೆ ಬೆಳೆದಿದೆ, ಕರಗದಷ್ಟು ಪ್ರೀತಿ ತುಂಬಿದೆ. ಇನ್ನು ಮುಂದೆ ಅವಳು ತಪ್ಪು ಮಾಡಲ್ಲ ಅಂತಿದ್ದಾಳೆ ಅಲ್ವಾ? ಒಂದು ಸಲ ಕ್ಷಮೆ ಕೊಟ್ಟು ನೋಡಿ ಅಜ್ಜ. ಯಾರು ಬೇಕಾದ್ರೂ ತಪ್ಪು ಮಾಡಿ ಸಣ್ಣವರಾಗಬಹುದು, ಆದರೆ ಆ ತಪ್ಪಿಗೆ ಒಂದು ಬಾರಿ ಕ್ಷಮೆ ಕೊಡ್ತಾರಲ್ವಾ, ಅವರಷ್ಟು ದೊಡ್ಡವರು ಮತ್ಯಾರೂ ಆಗ್ಲಿಕ್ಕಾಗಲ್ಲ ಎಂದು ಅಜ್ಜನ ಹೃದಯ ನಾಟುವಂತೆ ನುಡಿದು ಸಾನ್ವಿ ಕಡೆ ನೋಡಿ ಅವಳ ಕಣ್ಣೀರು ಒರೆಸುವಾಗ, ಚಾರು ನನ್ನ ಪ್ಲೀಸ್ ಕ್ಷಮಿಸಿ ಬಿಡು ಚಾರು. ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ನನ್ನ ಕುತ್ತಿಗೆ ಹಿಡಿದು ಗೇಟ್ ಈಚೆಗೆ ತಳ್ತಿದ್ರು. ನೀನು ನಿಜಕ್ಕೂ ಗ್ರೇಟ್ ಚಾರು, ಸಾರಿ ಸಾರಿ ಚಾರು ಎಂದು ಗಂಟ್ಲು ಬಿರಿಯುವಷ್ಟು ಕೇಳ್ಕೊಂಡು ಸುಸ್ತಾಗಿ ಕುಗ್ಗಿದವಳ ನೋಡಿ ಅಜ್ಜನ ಮನಸ್ಸು ಕರಗಿತ್ತು. ಅವರಿಗೂ ಅವಳು ಮೊಮ್ಮಗಳೆನ್ನುವ ಭಾವನೆ ಇರದೇ ಇರುತ್ತಾ? ಎಷ್ಟೇ ಕೋಪಿಷ್ಠರಾದರೂ ಅವರ ಮನಸ್ಸಲ್ಲೂ ಒಂದು ಅವಕಾಶ ಕೊಡಬಾರ್ದು ಎನ್ನುವ ಕಠೋರ ಹೃದಯವಂತೂ ಇರಲಿಲ್ಲ. ಆದರೆ ಅಷ್ಟೇ ಹೆದರಿಕೆ ಕೂಡ ಇದೆ, ಮತ್ತೆ ಮೊಮ್ಮಗನ ಬದುಕಲ್ಲಿ ಆಟವಾಡಿದ್ರೆ ಇವಳು ಎಂದು. ಅಜ್ಜ, ನೀವು ಮತ್ತೆ ತಪ್ಪು ಮಾಡ್ತಾ ಇದ್ದೀರಾ. ಆಗ ಲಕ್ಕಿಗೆ ಒಂದು ಅವಕಾಶ ಕೊಡದೆ ಅವನು ದಚ್ಚುವಿಂದ ಲಕ್ಕಿ ಆಗುವಂತೆ ಮಾಡಿದ್ರಿ. ಈಗ ಇವಳಿಗೆ ಒಂದು ಅವಕಾಶ ಕೊಡದೆ ಮತ್ತೆ ಇವಳಿಗೂ ಅದೇ ರೀತಿ ನೋವು ನೀಡ್ತಾ ಇದ್ದೀರಾ. ಪ್ಲೀಸ್ ಅಜ್ಜ, ಒಂದು ಅವಕಾಶ ಕೊಟ್ಟು ಇವಳ ಜೊತೆಗೆ ನೀವಿದ್ದೀರಾ ಅಂತ ಧೈರ್ಯ ಹೇಳಿ, ಎಲ್ಲವೂ ಸರಿ ಹೋಗುತ್ತೆ ಅಜ್ಜ, ಪ್ಲೀಸ್. ಇಷ್ಟು ದಿವಸ ಲಕ್ಕಿ ನೀವೆಲ್ಲ ನೆಮ್ಮದಿಯಿಂದ ಇರದ ಕಾರಣವೇ ಆ ಒಂದು ಅವಕಾಶ ಮತ್ತೆ ಸೇಡು. ಈಗ ಮತ್ತದೇ ರಿಪೀಟ್ ಆಗಬೇಕಾ?
ಪ್ಲೀಸ್ ಅಜ್ಜ, ಪ್ಲೀಸ್ ಎಂದು ಅಜ್ಜನನ್ನ ಚಾರು ಕೇಳಿಕೊಳ್ಳುವಾಗ ಅವಳ ಮಾತು ಸರಿ ಎನಿಸಿತು ಅವರಿಗೆ. ಹಾಗೆ ಲಕ್ಕಿಗೂ ಅವಳ ಮಾತು ಸರಿ ಎಂತೆನಿಸಿ,
ಅಜ್ಜ, ಬೈಫಿ is right. ಅವಳಿಗೆ ಒಂದು ಅವಕಾಶ ಕೊಡೋಣ. ಮತ್ತೆ ಅದೇ ತಪ್ಪು ಮಾಡಿದ್ರೆ ಲೈಫ್ ಲಾಂಗ್ ವನವಾಸ ಕೊಡೋಣ
ಎಂದ ಲಕ್ಕಿ. ಹಾಗೆ ಒಂದೆರಡು ಹೆಜ್ಜೆ ಮುಂದಿಟ್ಟ ಅಜ್ಜ ಸಹ ಕೊಂಚ ಆಲೋಚಿಸುತ್ತಾರೆ. ಅವರ ಪ್ರತಿಕ್ರಿಯೆಗೆ ಎಲ್ಲರೂ ಕಾದು ನಿಂತಿರ್ತಾರೆ. ಸ್ವಲ್ಪ ಸಮಯದ ನಂತರ ಮಾತು ಶುರು ಮಾಡ್ತಾರೆ ಅಜ್ಜ.
ಕ್ಷಮೆ ಸಂತೆನಾಗ ಸಿಗೋ ಸೇಬಲ್ಲ, ಒಮ್ಮೆ ಕೊಂಡ್ಕೊಳ್ಳೋಣ ಅನ್ನೋಕೆ. ಅದನ್ನು ಪಡೆಯೋರಿಗೂ ಅಷ್ಟೇ ಯೋಗ್ಯತೆ ಇರಬೇಕು. ಚಾರು ಹೇಳ್ದಂತೆ ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ. ಸತ್ಯವೇನಯ್ಯ? ಹಾಗೆ ಮಾಡಿದ ತಪ್ಪು ಮತ್ತೆ ಮಾಡಿದ್ರೆ ಕ್ಷಮೆಗೆ ಆ ಮನುಷ್ಯ ನಾಲಾಯಕ್ಕು. ನಾ ಈ ಹಿಂದೆ ದಚ್ಚು ವಿಚಾರದಾಗ ತಪ್ಪು ಮಾಡ್ದಂಗೆ ಮತ್ತೆ ಮಾಡಕ್ಕಿಲ್ಲ. ಆದರೆ ಒಂದು ಷರತ್ತು, ಮತ್ತೆ ಈಕೆ ತಪ್ಪು ಮಾಡಿದ್ದು ನನ್ನ ಕಿವಿ ಕಣ್ಣಿಗೆ ಬಿತ್ತು ಅಂದರೆ ಶಾಶ್ವತವಾಗಿ ಈಕೆ ಈ ಕುಟುಂಬದಲ್ಲಿ ಜಾಗ ಇರಕ್ಕಿಲ್ಲ
ಎಂದು ಶಲ್ಯ ಕೊಡವಿ,
ಲೇ ಹುಡುಗಿ, ಕ್ಷಮೆ ಕೊಟ್ಟು ದೊಡ್ಡವರಾಗೋದು ನನಗೇನು ಗೊತ್ತಿರದ ವಿಷಯ ಅನ್ಕೊಂಡ್ಯಾ? ಮತ್ತೆ ನನ್ನಿಂದ ತಪ್ಪಾಗಬಾರ್ದು ಅಂತಲೇ ಸುಮ್ಕಿದ್ದೆ. ಆಕೆಗೆ ಮನೆಯೊಳಗೆ ಬರೋ ಕೇಳು, ಹಾಗೆ ಮುಂದೆ ನೆಟ್ಗಿರೋ ಕೇಳು
ಎಂದು ಚಾರುಗೆ ಹೇಳಿ ಶಲ್ಯ ಕುಡುವಿ ಅಲ್ಲಿಂದ ಹೋದ್ರು ಅಜ್ಜ. ಅವ್ರ ಮಾತು ಕೇಳಿ ಸಂತಸ ಪಡುವ ಚಾರು, thanks ಅಜ್ಜ ಎಂದು ಕಿರುಚಿ ಹೇಳಿ ಸಾನ್ವಿನ ತಾನೇ ಮನೆಯೊಳಗಡೆ ಕರೆಸಿಕೊಳ್ಳುತ್ತಾಳೆ ಚಾರು. ಆಕೆ ಬಂದೊಡನೆ ಅಜ್ಜಿ ಶೈಲಜರವರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾಳೆ. ಅಜ್ಜಿ ಅವಳನ್ನ ಮನಸಾರೆ ಕ್ಷಮಿಸಿ ಖುಷಿ ಪಡ್ತಾರೆ. ಎಲ್ಲವನ್ನು ನೋಡ್ತಲಿದ್ದ ಉಜ್ವಲ, ಯಪ್ಪಾ ಇದೊಂದು ಬಾಕಿ ಇತ್ತು, ಈ ಮನೆ ಮೂರಾದ್ರೆ ಅನ್ನೋ ಚಿಂತೆಯಲ್ಲಿದ್ದೆ, ಈಗ ಅದೆಷ್ಟು ಪಾಲಾಗುತ್ತೋ ಎಂದ್ಕೊಂಡು ಹೊಟ್ಟೆ ಉರ್ಕೊಳ್ತಿದ್ಲು. ಲಕ್ಕಿ ಕಡೆ ಬಂದ ಸಾನ್ವಿ, ಸಾರಿ ದಚ್ಚು ಮಾವ, ಮತ್ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ ಎಂದಾಗ ಅವನಂತೂ ಇನ್ನೂ ಮುಖ ಗಂಟಿಕ್ಕೊಂಡೇ ನೋಡ್ತಿದ್ದ. ನಂತರ ಚಾರು ಕೈ ಹಿಡಿದು ಲಕ್ಕಿ ಕೈ ಮೇಲಿಟ್ಟು, ನೀವಿಬ್ರು ಜನ್ಮದ ಜೋಡಿಗಳು, ನಿಮ್ಮನ್ನ ಯಾರಿಂದಲೂ ದೂರ ಮಾಡೋಕ್ಕಾಗಲ್ಲ, ದಯಮಾಡಿ ನನ್ನ ಕ್ಷಮಿಸಿ ಎಂದು ಅತ್ತಳು. ಆದರೂ ಆತ ಹಾಗೇ ಇದ್ದಾಗ, ಬೇಕಿದ್ರೆ ನಿನ್ನ ಕಾಲಿಗೂ ಬೀಳ್ತೀನಿ ಎಂದು ಇನ್ನೇನು ಬೀಳಬೇಕು.
ಆಯ್ತು ಬಿಡ ಕೋತಿ ಮರಿ, ಹೋಗಿ ತಿಂಡಿ ಮಾಡು, ಆಮೇಲೆ ಮಾತಾಡೋಣ
ಎಂದನು. ನಿಜಕ್ಕೂ ಕೋಪ ತಾಪ ಇಲ್ಲ ತಾನೇ ಎಂದು ಒತ್ತಿ ಒತ್ತಿ ಕೇಳಿದಾಗ, ಎಂದ.
ಇಲ್ಲ ಹೋಗು
ಅಜ್ಜನೇ ಕ್ಷಮೆ ನೀಡಿದ್ದಾಗ ತಾನು ಮುಂದುವರ್ಸೋದು ಸರಿಯಲ್ಲವೆನಿಸಿ ಕೋಪವನ್ನ ಕೈಬಿಟ್ಟಿದ್ದ ಲಕ್ಕಿ. ಅದಲ್ಲದೆ ಹೆಂಡತಿ ಅಷ್ಟೆಲ್ಲ ಕೇಳ್ಕೊಂಡ ನಂತರ ಕೋಪ ತೋರಿಸಿದ್ರೆ ಅವಳ ಮನಸ್ಸಿಗೂ ಬೇಸರ ತರುತ್ತದೆ ಎನ್ನುವುದು ಅವನ ಆಲೋಚನೆ. ಈಗ ಅವಳಿಗೆ ಸಮಾಧಾನವಾಗಿತ್ತು. ಕಣ್ಣೊರೆಸ್ಕೊಂಡು ಹೊರಟವಳ ಜೊತೆಗೆ ಚಾರು ಕೂಡ ಹೋಗುತ್ತಾ, thanks ಅಸುರ ಕ್ಷಮೆ ಕೊಟ್ಟಿದ್ದಕ್ಕೆ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟು ನಗುತ್ತಾ ಹೋದಳು. ಅವಳ ನಗುವಲ್ಲೇ ತಾನು ಖುಷಿಪಟ್ಟ ಲಕ್ಕಿ. ಮುಂದೆ ಚೂರು ಚೂರು ಸಣ್ಣ ಎಪ್ಪಿ ಆಯ್ತಲ್ವಾ, ನೆಕ್ಸ್ಟ್ ದೊಡ್ಡದು ಹಾಕೋಣ. ಎಲ್ಲರೂ ಒಂದೇ ರೀತಿಯಲ್ಲೇ ಒಂದಾದ್ರು. ಆದರೆ ಕಾಳಿ ಪ್ಲಾನ್ ಏನಿರಬಹುದು ನೋಡೋಣ. ನಿಜಕ್ಕೂ ಸಾನ್ವಿನ ಇಟ್ಕೊಂಡು ಕಾಳಿ ಆಟ ಆಡ್ತಿದ್ದಾನ, ಇಲ್ಲ ಕಾಳಿ ಹೆಸರಲ್ಲಿ ಸಾನ್ವಿ ಆಟ ಆಡ್ತಿದ್ದಾಳ, ಇಲ್ಲ ಲಕ್ಕಿ ಚಾರುನ ಮತ್ತೆ ಯಾವ ರೀತಿ ಏಮಾರಿಸ್ತಾರೆ ಯಾರು ಬಂದು ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.